ಇಂದಿನ ವಿಡಿಯೋದಲ್ಲಿ 2025ರ ಮಾರ್ಗಶಿರ ಮಾಸದಲ್ಲಿ ಬರುವ ಶ್ರೀ ದತ್ತಾತ್ರೇಯ ಜಯಂತಿಯು ಯಾವ ದಿನದಂದು ಬಂದಿದೆ, ದತ್ತಾತ್ರೇಯನನ್ನು ಪೂಜಿಸಿದರೆ ಸಿಗುವ ಶುಭ ಫಲಗಳೇನು ಎಂಬ ದತ್ತಾತ್ರೇಯ ಜಯಂತಿಯ ಬಗೆಗಿನ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ. ಕಾರ್ತಿಕ ಮಾಸವು ಮುಗಿದ ಮೇಲೆ ಬರುವ ಮಾಸವೇ ಮಾರ್ಗಶಿರ ಮಾಸ. ಮಾರ್ಗಶಿರ ಮಾಸವನ್ನು ವೈಕುಂಠ ಮಾಸ ಅಥವಾ ಮಾಘಪೂರ್ವ ಕಾಲ ಎಂದು ಕರೆಯುತ್ತಾರೆ. ಶ್ರೀಕೃಷ್ಣನು ಅರ್ಜುನನಿಗೆ ಗೀತೋಪದೇಶ ಮಾಡಿದ್ದು ಇದೇ ಮಾರ್ಗಶಿರ ಮಾಸದಲ್ಲಿ. ಈ ಮಾಸವನ್ನು ಅಗ್ರಹಾಯಣ ಎಂದು ಕರೆಯುತ್ತಾರೆ. ಈ ಮಾಸವು ನಮ್ಮ ಹಿಂದೂ ಪಂಚಾಂಗದ 9ನೇ ಮಾಸವಾಗಿದೆ. ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯವಾದ ಮಾಸವು ಇದಾಗಿದೆ. ಈ ವರ್ಷ ಅಂದರೆ 2025ರಲ್ಲಿ ಮಾರ್ಗಶಿರ ಮಾಸವು ನವೆಂಬರ್ 21ನೇ ತಾರೀಕು ಶುಕ್ರವಾರದಂದು ಪ್ರಾರಂಭವಾಗಿ ಡಿಸೆಂಬರ್ 19ನೇ ತಾರೀಕು ಶುಕ್ರವಾರದಂದು ಮುಕ್ತಾಯಗೊಳ್ಳುತ್ತದೆ. ಶ್ರೀ ದತ್ತಾತ್ರೇಯ ತ್ರಿಮೂರ್ತಿಗಳ ಸ್ವರೂಪ. ಸೃಷ್ಟಿ, ಸ್ಥಿತಿ, ಲಯಗಳು ಶ್ರೀ ದತ್ತಾತ್ರೇಯನ ವಶದಲ್ಲಿರುತ್ತವೆ. ದತ್ತ ಮತ್ತು ಆತ್ರೇಯ ಈ ಎರಡು ಶಬ್ದಗಳ ಸಂಯೋಜನೆಯೇ ದತ್ತಾತ್ರೇಯ. ದತ್ತ ಎಂದರೆ ಕೊಡುವುದು ಎಂದರ್ಥ. ಆತ್ರೇಯ ಎಂದರೆ ಅತ್ರಿ ಮಹರ್ಷಿಯ ಮಗ ಎಂದರ್ಥ. ದತ್ತಾತ್ರೇಯನನ್ನು ಗುರು ಪರಂಪರೆಯ ಮೊದಲ ಗುರು ಎಂದೇ ಕರೆಯಲಾಗುತ್ತದೆ. ದತ್ತಾತ್ರೇಯನು ದೈವ ಹಾಗೂ ಗುರುವಿನ ಸ್ವರೂಪವಾಗಿದ್ದಾನೆ. ದತ್ತಾತ್ರೇಯನು ಬ್ರಹ್ಮ, ವಿಷ್ಣು, ಮಹೇಶ್ವರರ ಸ್ವರೂಪವಾಗಿದ್ದಾನೆ. ತ್ರಿಮೂರ್ತಿಗಳ ಶಕ್ತಿ ದತ್ತಾತ್ರೇಯನಲ್ಲಿ ಕೇಂದ್ರೀಕೃತವಾಗಿದೆ. ಗುರುವಿಗೆ ಗುರುವಾದ ಗುರು ಶ್ರೀ ದತ್ತಾತ್ರೇಯನು ಜನಿಸಿದ ಸುದಿನವೇ ಶ್ರೀ ದತ್ತಾತ್ರೇಯ ಜಯಂತಿಯಾಗಿದೆ. ಈ ದತ್ತಾತ್ರೇಯ ಜಯಂತಿಯು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಹೊಸ್ತಿಲ ಹುಣ್ಣಿಮೆಯ ದಿವಸ ಬರುತ್ತದೆ. ಶ್ರೀ ದತ್ತಾತ್ರೇಯ ಜಯಂತಿಯು 2025ರ ಡಿಸೆಂಬರ್ 4ನೇ ತಾರೀಕು ಗುರುವಾರದಂದು ಬಂದಿದೆ. ಗುರುವಿಗೆ ಗುರುವಾದ ಶ್ರೀ ಗುರು ದತ್ತಾತ್ರೇಯರ ಜಯಂತಿಯು ಈ ವರ್ಷ ಅಂದರೆ 2025ರಲ್ಲಿ ಗುರುವಾರದ ದಿವಸ ಬಂದಿರುವುದು ತುಂಬಾ ವಿಶೇಷವಾಗಿದೆ. ಅತ್ರಿ ಮಹರ್ಷಿ ಮತ್ತು ಮಹಾಸತಿ ಅನಸೂಯಾದೇವಿಯರ ಪುತ್ರನೇ ಭಗವಾನ್ ಶ್ರೀ ದತ್ತಾತ್ರೇಯ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬ ಶ್ಲೋಕವು ಗುರುವನ್ನು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ಸ್ವರೂಪ ಎಂದು ತಿಳಿಸುತ್ತದೆ.
ವ್ಯಕ್ತಿಯು ತನ್ನ ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು ಎಂದರೆ ಗುರುವಿನ ಮಾರ್ಗದರ್ಶನ ಇರಲೇಬೇಕು. ಅಂತಹ ಗುರುವಿಗೆ ಗುರು ಶ್ರೀ ಗುರು ದತ್ತಾತ್ರೇಯ. ದತ್ತಾತ್ರೇಯನು ದೇವರು ಹಾಗೂ ಗುರು ಈ ಎರಡು ಸ್ವರೂಪವನ್ನು ಹೊಂದಿದ್ದಾನೆ. ದತ್ತಾತ್ರೇಯನು ಮೂರು ಮುಖಗಳನ್ನು ಮತ್ತು ಆರು ಕೈಗಳನ್ನು ಹೊಂದಿದ್ದಾನೆ. ದತ್ತಾತ್ರೇಯನ ಮೂರು ಮುಖಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಪ್ರತಿನಿಧಿಸುತ್ತವೆ. ಆರು ಕೈಗಳಲ್ಲಿ ಬ್ರಹ್ಮದೇವನ ಕಮಂಡಲ ಮತ್ತು ಜಪಮಾಲೆ, ವಿಷ್ಣುವಿನ ಶಂಖ ಮತ್ತು ಚಕ್ರ, ಶಂಕರನ ತ್ರಿಶೂಲ ಡಮರುಗಳನ್ನು ನೋಡಬಹುದು. ದತ್ತಾತ್ರೇಯನ ಬಳಿ ಇರುವ ಗೋಮಾತೆಯೇ ಕಾಮಧೇನು ಮತ್ತು ದತ್ತಾತ್ರೇಯನ ಹಿಂದೆ ಇರುವ ದೊಡ್ಡ ಮರವೇ ಕಲ್ಪವೃಕ್ಷ. ದತ್ತಾತ್ರೇಯನ ಹತ್ತಿರ ನಾಲ್ಕು ನಾಯಿಗಳಿರುತ್ತವೆ. ಅವೇ ನಾಲ್ಕು ವೇದಗಳಾಗಿವೆ. ದತ್ತಾತ್ರೇಯ ಜಯಂತಿಯ ದಿವಸ ಮುಂಜಾನೆ ಬೇಗನೆ ಎದ್ದು ಮಂಗಳ ಸ್ನಾನವನ್ನು ಮಾಡಿ ದೇವರ ಕೋಣೆಯಲ್ಲಿ ದತ್ತಮೂರ್ತಿ ಅಥವಾ ಫೋಟೋವನ್ನಿಟ್ಟು ಹಳದಿ ಹೂಗಳಿಂದ ಅಲಂಕಾರವನ್ನು ಮಾಡಬೇಕು. ಧೂಪ ದೀಪಗಳನ್ನು ತೋರಿಸಿ ನೈವೇದ್ಯವನ್ನು ಮಾಡಬೇಕು. ನಂತರ ಗುರುಚರಿತ್ರೆಯನ್ನು ಪಠಣ ಮಾಡಬೇಕು, ಸ್ತೋತ್ರವನ್ನು ಪಠಿಸಬೇಕು. ನಂತರ ಮಂಗಳಾರತಿಯನ್ನು ಮಾಡಬೇಕು. ಬಳಿಕ ತೀರ್ಥ ಪ್ರಸಾದವನ್ನು ತೆಗೆದುಕೊಳ್ಳಬೇಕು. ದತ್ತಾತ್ರೇಯ ಜಯಂತಿಯ ದಿನ ಉಪವಾಸವನ್ನು ಮಾಡಬಹುದು. ದತ್ತಾತ್ರೇಯನ ಸ್ವರೂಪವಾದ ಔದುಂಬರ ವೃಕ್ಷವನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿ ಪ್ರದಕ್ಷಿಣೆಯನ್ನು ಹಾಕಿದರೆ ಪಾಪ ವಿಮೋಚನೆಯಾಗುತ್ತದೆ ಎಂಬ ನಂಬಿಕೆ ಇದೆ. ದತ್ತಾತ್ರೇಯನ ಆರಾಧನೆಯಿಂದ ಸಂತಾನ ಭಾಗ್ಯ ದೊರೆಯುತ್ತದೆ. ಪಿತೃದೋಷಗಳು, ಮನೋರೋಗಗಳು ದೂರವಾಗುತ್ತವೆ. ಕಲಹಗಳು, ವಿವಾಹದ ಅನೇಕ ಸಮಸ್ಯೆಗಳು ದೂರವಾಗುತ್ತವೆ. ಭಯ, ಗ್ರಹ ದೋಷಗಳು ನಿವಾರಣೆಯಾಗುತ್ತವೆ. ಧನ ಸಂಪತ್ತು ಹೆಚ್ಚುತ್ತದೆ. ಶ್ರೀ ಗುರು ದತ್ತಾತ್ರೇಯರ ನಾಮಸ್ಮರಣೆಯನ್ನು ಮಾಡಿದರೆ ಭೂತ ಪ್ರೇತಗಳ ಕಾಟ ಇರುವುದಿಲ್ಲ. ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ. ಪೂರ್ವಜರ ಅತೃಪ್ತ ಆತ್ಮಗಳು ತೊಂದರೆ ನೀಡಬಾರದೆಂದರೆ ಪ್ರತಿದಿನ ಒಂದು ತಾಸು ಶ್ರೀ ಗುರು ದತ್ತಾತ್ರೇಯನ ನಾಮಸ್ಮರಣೆಯನ್ನು ಮಾಡಬೇಕು. ಹೀಗೆ ತನುಮನ ಧನದಿಂದ ಶ್ರದ್ಧಾಭಕ್ತಿಯಿಂದ ದತ್ತಾತ್ರೇಯ ಜಯಂತಿಯ ದಿವಸ ಶ್ರೀ ದತ್ತಾತ್ರೇಯನನ್ನು ಪೂಜಿಸಿ ಅನೇಕ ಶುಭ ಫಲಗಳನ್ನು ಪಡೆಯಿರಿ.